ಅಷ್ಟರಲ್ಲಿ ಹತ್ತು ತಿಂಡಿನ ರೋಬೋಟ್ ಸ್ಪೀಡಲ್ಲಿ ಮಾಡಿದ್ಯಲ್ಲ ನೀನು, ಅದಕ್ಕೆ ಹೇಳಿದ್ ರೋಬೋಟ್ ಅಂತ.
ಎಲ್ರೂ ಇಂಪ್ರೆಸ್ ಆಗ್ಲಿ ಅಂತಾನೆ ಅಷ್ಟೊಂದೆಲ್ಲ ತಿಂಡಿಗಳನ್ನ ಮಾಡಿದ್ದು. ನಿಮ್ಮ ಲವ್ವರ್ ಬಾಯ್ ಅವತಾರಕ್ಕೆ ಸಾಥ್ ಕೊಡೋದಕ್ಕಲ್ಲ. ನಾನ್ ನಿಜಕ್ಕೂ ನಿಮ್ಗೋಸ್ಕರನೇ ಮಾಡಿದ್ದು, ಅದು ಪ್ರೀತಿಯಿಂದ. ಬೆಳಗಿನ ಜಾವ ಬೇಗ ಎದ್ದು ಅತ್ತೆ ಹತ್ರ ನಿಮ್ಗೇನೇನ್ ತಿಂಡಿ ಇಷ್ಟ ಅಂತ ಕೇಳ್ಕೊಂಡೆ. ಕಷ್ಟಪಟ್ಟು ಅಲ್ಲ ಅಲ್ಲ ಇಷ್ಟಪಟ್ಟು ನಿಮ್ಗೋಸ್ಕರ ಎಲ್ಲಾ ತಿಂಡಿನೂ ಮಾಡ್ದೆ. ಸಾಯ್ಬ್ರೆ, ನಿಮ್ಗೋಸ್ಕರ. ಅಲ್ಲ, ನೀವ್ ನನ್ಗೆ ರೋಬೋಟ್ ತರ ಮಾಡಿದೀನಿ ಅಂತ ಹೇಳಿದ್ರಲ್ಲ, ಅದ್ ಯಾವ ರೋಬೋಟು ಈ ತರ ಎಲ್ಲ ತಿಂಡಿ ಕೊಡುತ್ತೆ ತೋರ್ಸಿ ನೋಡೋಣ. ಮನಸ್ಸಿರೋ ಮನುಷ್ಯರು ಮಾತ್ರ ಈ ತರ ಎಲ್ಲ ತಿಂಡಿ ಮಾಡೋದಕ್ ಸಾಧ್ಯ, ಅರ್ಥ ಆಯ್ತಾ?
ಸಾಕ್ ಸಾಕ್ ನಿಲ್ಸು. ಲಾಡ್ಜ್ ಕೇಸಲ್ಲಿ ನಿನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿದ ತಕ್ಷಣ ನಿನ್ ಮನ್ಸು ಕಂಟ್ರೋಲ್ ಕಳ್ಕೊಂಡ್ಬಿಡ್ತಾ? ಆ ಅಲ್ಲ, ನಿಜವಾಗ್ಲೂ ನಾನು ಹೆಂಡತಿ ಆಗ್ಬೇಕು ಅಂತ ಆಸೆ ಬಂದ್ಬಿಡ್ತಾ?
ಹಲೋ ಮಿಸ್ಟರ್ ಅಜಿತ್ ನಾರಾಯಣ್ ಅವರೇ, ನನ್ನ ಮನ್ಸು ಅಷ್ಟೊಂದು ವೀಕ್ ಅಲ್ಲ. ಒಂದ್ ವೇಳೆ ನೀವಾಗೆ ನೀವ್ ನನ್ನ ಲವ್ ಮಾಡಿದ್ರು ನನಗಂತೂ ನಿಮ್ ಮೇಲೆ ಯಾವ್ದೇ ಕಾರಣಕ್ಕೂ ಪ್ರೀತಿ ಹುಟ್ಟಲ್ಲ. ಅದು ನಿಮ್ ತಲೆಗೆ ಹಾಕೊಳ್ಳಿ. ಒಂಬತ್ ತಿಂಗಳಾದ್ಮೇಲೆ ಈ ಮನೆ ಬಿಟ್ಟು ಹೋಗ್ಬೇಕಾದವಳು, ಅದ್ ನನಗ್ ಚೆನ್ನಾಗ್ ನೆನಪಿದೆ.
ಮತ್ ನನಗೆ ನಿಜವಾಗ್ಲೂ ಇಂಪ್ರೆಸ್ ಮಾಡೋದಕ್ಕೆ ಅಂತ ಯಾಕೆ ಅಷ್ಟೊಂದು ತಿಂಡಿ ಮಾಡಿದೆ? ಆವಾಗ ನಮ್ಮಿಬ್ರದ್ದು ಒಂಬತ್ತು ತಿಂಗಳ ಸಂಬಂಧ ಅಂತ ಮರ್ತೋಗಿತ್ತ ತಮಗೆ?
ಸ್ವಾಮಿಗಳೇ, ಅದ್ ನಂಗೆ ಯಾವಾಗ್ಲೂ ನೆನಪಿರುತ್ತೆ. ಅದನ್ನ ನೀವೇ ಒಂದೊಂದ್ಸಲ ಮರ್ತೋಗ್ತಿರ್ತೀರಾ ನೋಡಿ, ನೀವ್ ಅದನ್ನ ಚೆನ್ನಾಗ್ ನೆನ್ಪಿಟ್ಕೊಳ್ಳಿ. ಇಡೀ ಊರೇ ನನ್ನ ನಡತೆಗೆಟ್ಟವಳು ಅಂದಾಗ ನೀವ್ ನನ್ ಬೆನ್ನಿಂದೆ ನಿಂತ್ರಿ, ನನಗೆ ಧೈರ್ಯ ಕೊಟ್ರಿ, ಅಕ್ಕರೆ ತೋರ್ಸಿದ್ರಿ, ಆರೈಕೆ ಮಾಡಿದ್ರಿ, ಕಾವಲಿಗೆ ನಿಂತ್ರಿ. ಬರೀ ನೋವೇ ತುಂಬಿದ ಕಣ್ಣಲ್ಲಿ ನಗುನ ತರ್ಸಿದ್ರಿ. ನಾನು ಕೂಡ ಆ ಸೀತೆ ಅಷ್ಟೇ ಪವಿತ್ರಳು ಅಂತ ಸಾಬೀತ್ ಮಾಡಿದ್ರಿ. ನಾನ್ ಕಳ್ಕೊಂಡಿದ್ ಗೌರವಕ್ಕಿಂತ ಹೆಚ್ಚು ಗೌರವ ತಂದ್ಕೊಟ್ರಿ. ಅದಕ್ಕೆ ನೀವು ಬರೀ ಬಾಯಿ ಮಾತಲ್ಲಿ thanks ಹೇಳಿದ್ರೆ ಸಾಲದು ಅನ್ನಿಸ್ತು. ನನ್ನ ಕೃತಜ್ಞತೆನ ನೀವ್ ಇಷ್ಟಪಡೋ ತಿಂಡಿ ಮೂಲಕ ತಿಳಿಸೋಣ ಅಂತ ಪ್ರಯತ್ನ ಪಟ್ಟೆ ಅಷ್ಟೆ.
ಸಾರಿ, ಈ ವಿಚಾರ ತಿಳ್ಕೊಳ್ದೆ ನಿಮ್ಮ ಮೇಲೆ ಕೂಗಾಡಿದ್ದಕ್ಕೆ.
ಬಿಡಿ ಸಾಹೇಬ್ರೆ, ನಿಮ್ ಕೈಲಿ ಬೈಸ್ಕೊಂಡು ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಮೊದಲಿನ ಹಾಗೆ ವೆರಿ ರೊಮ್ಯಾಂಟಿಕ್ ಆಗಿ ನಡ್ಕೋಬೇಕು. ಆ್ಯಸ್ ಯೂಶುವಲ್ ಅಂತ.
ಖರ್ಚಿಫ್ ಬಿಟ್ಟು ಹೋಗ್ತೀರಾ, ನಾನು ರೀ ಅಂತ ಬರ್ತೀನಿ ಅಷ್ಟೇ ತಾನೇ? ನೀವು ಹೋಗಿ, ನಾ ತಗೊಬರ್ತೀನಿ.
ನಿನ್ನ ಜೊತೆ ನನ್ನ ಕತೆ.